ಕರ್ಣ ಮತ್ತು ಅಶ್ವತ್ಥಾಮರಲ್ಲಿ ಯಾರು ಶಕ್ತಿಶಾಲಿಗಳು? ಮಹಾಭಾರತ ಯುದ್ಧದ ಸಾರಾಂಶವನ್ನು ತೆಗೆದುಕೊಂಡಾಗ ಇದರಲ್ಲಿ ಯಾರು ಶಕ್ತಿಶಾಲಿಗಳು, ಯಾರು ಬಲಹೀನರು ಎಂಬುದನ್ನು ತಿಳಿದುಕೊಳ್ಳುವುದು ತುಂಬಾನೇ ಕಠಿಣ. ಅದರಲ್ಲೂ ಮಹಾಭಾರತದ ಮಹಾನ್ ಯೋಧರಾದ ಕರ್ಣ ಮತ್ತು ಅಶ್ವತ್ಥಾಮನ ಶಕ್ತಿಯ ಬಗ್ಗೆ ಮಾತನಾಡುವುದು ಇನ್ನೂ ಕಠಿಣ. ಮಹಾಭಾರತದ ಮಹಾನ್ ಯೋಧರಾದ ಕರ್ಣ ಮತ್ತು ಅಶ್ವತ್ಥಾಮರಲ್ಲಿ ಯಾರು ಅತ್ಯಂತ ಬಲಶಾಲಿಗಳು? ಕರ್ಣನೇ ಅಥವಾ ಅಶ್ವತ್ಥಾಮನೇ? ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮಹಾಭಾರತ ಯುದ್ಧದಲ್ಲಿ ಕರ್ಣ ಮತ್ತು ಅಶ್ವತ್ಥಾಮ ಈ ಇಬ್ಬರೇ ಯೋಧರು ಪಾಂಡವರನ್ನು ಮೊದಲ ದಿನವೇ ಸೋಲಿಸಬಹುದಿತ್ತು ಅಥವಾ ಅವರನ್ನು ಯುದ್ಧ ಭೂಮಿಯಲ್ಲಿ ಹತ್ಯೆ ಮಾಡಬಹುದಿತ್ತು. ಆದರೆ ಪಾಂಡವರು ಸತ್ಯ ಮಾರ್ಗವನ್ನು ಅನುಸರಿಸುವ ಮೂಲಕ ಅವರು ಯುದ್ಧದಲ್ಲಿ ತೊಡಗಿಸಿಕೊಂಡಿದ್ದರು ಮತ್ತು ಶ್ರೀಕೃಷ್ಣನ ಬೆಂಬಲವಿತ್ತು. ಕರ್ಣ ಮತ್ತು ಅಶ್ವತ್ಥಾಮ ಇಬ್ಬರು ಅತ್ಯಂತ ಶಕ್ತಿಶಾಲಿ ಯೋಧರಾಗಿದ್ದರು. ಈ ಇಬ್ಬರಲ್ಲಿ ಯಾರು ಹೆಚ್ಚು ಶಕ್ತಿಶಾಲಿ ಎಂಬುದು ನಿಮಗೆ ತಿಳಿದಿದೆಯೇ? ಅಶ್ವತ್ಥಾಮನು ಗುರು ದ್ರೋಣಾಚಾರ್ಯರ ಮಗ. ದ್ರೋಣರು ಕರ್ಣ ಸೂತಕುಲದವನು ಎನ್ನುವ ಕಾರಣಕ್ಕೆ ಬಿಲ್ವಿದ್ಯೆ ಕಲಿಸಲು ನಿರಾಕರಿಸುತ್ತಾರೆ. ಆದರೂ ದ್ರೋಣಾಚಾರ್ಯರ ಮಗ ಅಶ್ವತ್ಥಾಮ ಮತ್ತು ಕರ್ಣರ ನಡುವೆ ಉತ್ತಮವಾದ ಬಾಂಧವ್ಯವಿತ್ತು. ಈ ಇಬ್ಬರು ಸ್ನೇಹಿತರಲ್ಲಿ ಯಾರು ಬಲಶಾಲಿ ಎಂಬುದನ್ನು ಈಗ ತಿಳಿಯೋಣ. ಸೂರ್ಯನ ಮಗ ಕರ್ಣ ಮತ್ತು ದ್ರೋಣನ ಮಗ ಅಶ್ವತ್ಥಾಮ ಇಬ್ಬರು ಒಟ್ಟಿಗೆ ಬೇಟೆಯಾಡುತ್ತಿದ್ದರು ಮತ್ತು ಅನೇಕ ಸಂದರ್ಭಗಳಲ್ಲಿ ಒಟ್ಟಿಗೆ ಸಮಯವನ್ನು ಕಳೆಯುತ್ತಿದ್ದರು. ಕರ್ಣನು ದೈವಿಕ ರಕ್ಷಾ ಕವಚ ಮತ್ತು ಕಿವಿಯೋಲೆಗಳನ್ನು ಹೊಂದಿದ್ದರೆ, ಅಶ್ವತ್ಥಾಮನು ತನ್ನ ಹಣೆಯ ಮೇಲೆ ದೈವಿಕ ರತ್ನವನ್ನು ಹೊಂದಿದ್ದನು. ಅದು ಅವನನ್ನು ಅಮರ ಮತ್ತು ಅಜೇಯನನ್ನಾಗಿ ಮಾಡಿತ್ತು. ಈ ಇಬ್ಬರ ನಡುವೆ ಬ್ರಹ್ಮಾಸ್ತ್ರದ ಕಲೆ. ಇಬ್ಬರಿಗೂ ಬ್ರಹ್ಮಾಸ್ತ್ರವನ್ನು ಹೇಗೆ ಬಳಸಬೇಕೆನ್ನುವ ಜ್ಞಾನವಿತ್ತು. ಆದರೆ ಅಶ್ವತ್ಥಾಮನಿಗೆ ಅದನ್ನು ಬಳಸುವಲ್ಲಿ ಸಮಸ್ಯೆ ಇರಲಿಲ್ಲ. ಬದಲಾಗಿ ಕರ್ಣನು ಯಾವಾಗ ಈ ಆಯುಧವನ್ನು ಬಳಸಬೇಕೆಂದುಕೊಳ್ಳುತ್ತಾನೋ ಆ ಸಂದರ್ಭದಲ್ಲಿ ಕರ್ಣನಿಗೆ ಬ್ರಹ್ಮಾಸ್ತ್ರ ನೆನಪಿಗೆ ಬಾರದೆಂದು ಪರಶುರಾಮನಿಂದ ಶಾಪಕ್ಕೆ ಗುರಿಯಾಗಿರುತ್ತಾನೆ. ಇನ್ನೊಂದೆಡೆ ಅಶ್ವತ್ಥಾಮನಿಗೆ ಬ್ರಹ್ಮಾಸ್ತ್ರವನ್ನು ಹೇಗೆ ಬಳಸಬೇಕೆಂದು ತಿಳಿದಿತ್ತು. ಆದರೆ ಅದನ್ನು ಹಿಂದಕ್ಕೆ ತೆಗೆದುಕೊಳ್ಳುವ ಬಗ್ಗೆ ಜ್ಞಾನ ಅವನಿಗೆ ಇರಲಿಲ್ಲ.
ಅಶ್ವತ್ಥಾಮನಲ್ಲಿ ಶಕ್ತಿಯ ಕೊರತೆಯಿತ್ತು ಮತ್ತು ಕರ್ಣನಿಗೆ ಅಪಾರವಾದ ಶಕ್ತಿಯಿತ್ತು. ಕರ್ಣನು ಜರಾಸಂಧನನ್ನು ಕುಸ್ತಿಯಲ್ಲಿ ಸೋಲಿಸಿದ್ದನು. ಕರ್ಣನು ಭೀಮನನ್ನು 10,000 ಆನೆಗಳೊಂದಿಗೆ ಕುರುಕ್ಷೇತ್ರದಲ್ಲಿ ತನ್ನ ಬಿಲ್ಲಿನ ತುದಿಯಿಂದ ಎಳೆದಿದ್ದನು. ಆದರೆ ಅಶ್ವತ್ಥಾಮನಿಗೆ ಅಷ್ಟು ಶಕ್ತಿ ಇರಲಿಲ್ಲ. ಘಟೋತ್ಕಚನನ್ನು ಹೊರತುಪಡಿಸಿ ಯಾರೂ ರಾತ್ರಿಯಲ್ಲಿ ಕರ್ಣನನ್ನು ಎದುರಿಸುವಷ್ಟು ಶಕ್ತಿಶಾಲಿಯಾಗಿರಲಿಲ್ಲ ಎಂದು ಶ್ರೀಕೃಷ್ಣನು ಮಹಾಭಾರತದಲ್ಲಿ 2 ಬಾರಿ ಉಲ್ಲೇಖಿಸಿದ್ದಾನೆ. ಅಶ್ವತ್ಥಾಮ ಒಮ್ಮೆ ಘಟೋತ್ಕಚನನ್ನು ಸೋಲಿಸಿದನು. ಆದರೆ ಘಟೋತ್ಕಚನು ತನ್ನ ಮಾಯೆಯಿಂದ ಅಶ್ವತ್ಥಾಮ ಮತ್ತು ದ್ರೋಣರನ್ನು ಕೇವಲ ಒಂದೇ ಹೊಡೆತದಿಂದ ಸೋಲಿಸಿದ್ದನು. ಅಶ್ವತ್ಥಾಮನು ಅಜೇಯನಾಗಿದ್ದರೆ ಕರ್ಣ ತುಂಬಾ ಶಕ್ತಿಶಾಲಿಯಾಗಿದ್ದನು. ಅಶ್ವತ್ಥಾಮನು ಯುದ್ಧದಲ್ಲಿ ಅಜೇಯನೆಂದು ಪರಿಗಣಿಸಲ್ಪಟ್ಟನು ಮತ್ತು ಅನೇಕ ಯೋಧರು ಯುದ್ಧ ಭೂಮಿಯಲ್ಲಿ ಅವನನ್ನು ನೋಡಿದರೆ ಭಯಪಡುತ್ತಿದ್ದರು. ಕರ್ಣ ಶಕ್ತಿಶಾಲಿಯಾಗಿದ್ದರೂ ಅಜೇಯನಾಗಿರಲಿಲ್ಲ. ಅಶ್ವತ್ಥಾಮನನ್ನು ಕೊಲ್ಲುವುದು ಅಸಾಧ್ಯವಾಗಿತ್ತು. ಆದರೆ ಕರ್ಣ ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನಿಂದ ಕೊಲ್ಲಲ್ಪಟ್ಟನು. ಕರ್ಣ ದೈವಿಕ ಆಯುಧಗಳನ್ನು ಹೊಂದಿದ್ದರೆ ಅಶ್ವತ್ಥಾಮ ಅಸ್ತ್ರ ಪ್ರಯೋಗದಲ್ಲಿ ಪರಿಣತನಾಗಿದ್ದನು. ಕರ್ಣನು ಇಂದ್ರ, ಮಹಾಶಿವ ಮತ್ತು ಅವನ ತಂದೆ ಸೂರ್ಯ ನೀಡಿದ ದೈವಿಕ ಆಯುಧಗಳನ್ನು ಹೊಂದಿದ್ದನು. ಈ ಅಸ್ತ್ರಗಳನ್ನು ಅವನು ಯುದ್ಧದಲ್ಲಿ ಅಸಾಧಾರಣ ಎದುರಾಳಿಯನ್ನಾಗಿ ಮಾಡಿತ್ತು. ಅಶ್ವತ್ಥಾಮನು ಗುರು ದ್ರೋಣಾಚಾರ್ಯರ ಮಗ ಮತ್ತು ದೈವಿಕ ಆಯುಧಗಳ ಬಳಕೆಯಲ್ಲಿ ಸಾಕಷ್ಟು ಪರಿಣಿತನಾಗಿದ್ದನು ಮತ್ತು ವ್ಯಾಪಕವಾದ ವಿನಾಶವನ್ನು ಉಂಟುಮಾಡುವ ಸಾಮರ್ಥ್ಯವಿರುವ ಬ್ರಹ್ಮಾಸ್ತ್ರದ ಬಳಕೆಯಲ್ಲಿ ವಿಶೇಷವಾಗಿ ಪರಿಣಿತಿ ಹೊಂದಿದ್ದನು. ಕರ್ಣ ಮತ್ತು ಅಶ್ವತ್ಥಾಮನ ರಕ್ಷಾಕವಚಗಳು. ಕರ್ಣ ಮತ್ತು ಅಶ್ವತ್ಥಾಮ ಇಬ್ಬರೂ ಅಮರತ್ವದ ಮೂಲವನ್ನು ಹೊಂದಿದ್ದರು. ಕರ್ಣನು ತನ್ನ ಕವಚವನ್ನು ಹೊಂದಿದ್ದನು ಮತ್ತು ಅಶ್ವತ್ಥಾಮನು ಅವನ ರತ್ನವನ್ನು ಹೊಂದಿದ್ದನು. ಕರ್ಣನು ತನ್ನ ರಕ್ಷಾ ಕವಚವನ್ನು ಕಳೆದುಕೊಂಡರೂ ಅವನು ಅಶ್ವತ್ಥಾಮನಿಗಿಂತ ಹೆಚ್ಚು ಶಕ್ತಿಶಾಲಿಯಾಗಿದ್ದನು. ಅಶ್ವತ್ಥಾಮನು ತನ್ನ ರತ್ನವನ್ನು ಕಳೆದುಕೊಂಡಿದ್ದರೆ ಅವನ ಶಕ್ತಿಯೆಲ್ಲ ಕುಂದು ಹೋಗುತ್ತಿತ್ತು. ಮಹಾಭಾರತದ ಯುದ್ಧದಲ್ಲಿ ಅಭಿಮನ್ಯುವಿನ ಹೆಂಡತಿ ಉತ್ತರೆಯ ಗರ್ಭಕ್ಕೆ ಬ್ರಹ್ಮಾಸ್ತ್ರ ಪ್ರಯೋಗಿಸಿ ಶ್ರೀಕೃಷ್ಣನ ಶಾಪಕ್ಕೆ ಗುರಿಯಾಗಿ ಅಮರತ್ವದ ವರವಿದ್ದರೂ ತನ್ನ ಮಣಿರತ್ನವನ್ನು ಕಳೆದುಕೊಂಡು ಕಲಿಯುಗದ ಕೊನೆಯವರೆಗೂ ಭೂಮಿಯ ಮೇಲೆ ರೋಗ ಬಾಧೆಯಿಂದ ನರಳಿ ಜೀವಿಸುತ್ತಿದ್ದಾನೆ ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಧನ್ಯವಾದಗಳು ಸ್ನೇಹಿತರೆ.